ಹಾಯ್, ಹಲೋ, ನಮಸ್ತೆ. ಸುದ್ದಿ ಸವಿರುಚಿ ಚಾನಲ್ಗೆ ಸ್ವಾಗತ. ದೋಸ್ತ ದೋಸ್ತ ದೋಸ್ತ. ಸದ್ಯ ಈ ದೋಸ್ತ ಅನ್ನೋ ವರ್ಡ್ ಫೇಮಸ್ ಆಗಿರೋದು ಬಿಗ್ ಬಾಸ್ನಿಂದ. ಹೌದು, ಬಿಗ್ ಬಾಸ್ ಕನ್ನಡ ಹನ್ನೊಂದನೇ ಸೀಸನ್ನ ಕುಚಿಕು ಗೆಳೆಯರು ಇವರು. ಸ್ನೇಹಕ್ಕೆ ಹೇಗೆ ಮಹತ್ವ ಕೊಡಬೇಕು ಎನ್ನುವುದನ್ನು ಇವರನ್ನು ನೋಡಿ ಕಲ್ತ್ರೆ ತಪ್ಪಾಗಲಾರದು. ಬಿಗ್ ಬಾಸ್ನ ಬೆಸ್ಟ್ ಬೆಸ್ಟ್ ಫ್ರೆಂಡ್ಸ್ ಇವರು. ಬಿಗ್ ಬಾಸ್ ಹತ್ತನೇ ಸೀಸನ್ನಲ್ಲಿ ಬೀನ್ ಬ್ಯಾಗ್ ಮೇಲೆಯೇ ಕೂತು ಸಂತು ಪಂತು ಅಂತ ಫೇಮಸ್ ಆಗಿದ್ದ ಜೋಡಿ ಥರನೇ ಇವರು ಸಹ. ಅವರು ಬೀನ್ ಬ್ಯಾಗ್ ಮೇಲೆ ಕೂತು ಫೇಮಸ್ ಆಗಿದ್ದರೆ, ಇವರು ಬಿಗ್ ಬಾಸ್ ಮನೆಯ ಮೇನ್ ಡೋರ್ ಬಳಿ ಕೂತು ಫೇಮಸ್ ಆಗಿದ್ದಾರೆ. ಇವರ ಜೋಡಿ ಹನು ಧನು ಅಂತಾನೆ ಎಲ್ಲೆಡೆ ಕರೆಯಲಾಗುತ್ತದೆ. ಆಟ ಅಂತ ಬಂದರೆ ಇವರು ತಮ್ಮ ಸ್ನೇಹವನ್ನು ಮಧ್ಯೆ ತರಲ್ಲ. ಎಷ್ಟೋ ಬಾರಿ ಹನುಮಂತು ಧನರಾಜ್ ಅವರನ್ನೇ ನಾಮಿನೇಟ್ ಮಾಡಿರೋ ಉದಾಹರಣೆಗಳು ಇವರ್ ಇದ್ದಾವೆ. ಇವರಿಬ್ಬರು ಫಿನಾಲೆ ತಲುಪಲಿ ಎನ್ನುವುದು ಫ್ಯಾನ್ಸ್ಗಳ ಆಸೆ. ಇವರಿಬ್ಬರ ಜೋಕ್ಸ್, ತರ್ಲೆ ಎಲ್ಲವೂ ಜನರಿಗೆ ಇಷ್ಟವಾಗಿವೆ.